ಎಲ್ರಿಗೂ ನಮಸ್ಕಾರ. ಇವತ್ತೊಂದು ಸಭೆ ನಡೀತು. ಆ ಸಭೆಯಲ್ಲಿ ಅಧ್ಯಕ್ಷ ಸ್ಥಾನವನ್ನು ಸನ್ಮಾನ್ಯ ಶ್ರೀ RB Timmapur ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಸಾಹೇಬರು ನೇತೃತ್ವ ವಹಿಸಿದ್ರು. ಆ ಸಭೆಯಲ್ಲಿ ತಮ್ಮ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಬಸವಂತಪ್ಪ ಕಾಂಬಳೆ ಅವರು ಮತ್ತು ಉಳಿದಂಥ ಎಲ್ಲ ರೈತ ಹೋರಾಟಗಾರರು ಮುಖಂಡರಿದ್ದರು. ಎಲ್ಲರೂ ಒಂದು 15 ಜನ 20 ಜನ ಹೆಸರು ತಗೊಳೋದಕ್ಕಿಂತ ನನಗೆ ಯಾರ್ಯಾರ್ದು ಹೆಸರಿದೆ ಎಲ್ರದ್ದು ಹೇಳ್ಬಿಡ್ತೀನಿ. ಅದಕ್ಕೆ ತಮ್ಮದು ಅಧ್ಯಕ್ಷರದು ಮಾತ್ರ ನಾನು ಹೆಸರು ತಗೊಂಡಿದ್ದೀನಿ. ಅದರ ಜೊತೆಗೆ ನಿರಾಣಿ ಶುಗರ್ಸ್ದು CEO ಆದಂಥ ಶ್ರೀ ಸಂಗಮೇಶ್ ನಿರಾಣಿಯವರು ಕೂಡ ಹಾಜರಿದ್ದರು. ಮತ್ತೆ ಉತ್ತರೆ ನಂದು ಅಧಿಕಾರಿ ಮತ್ತು ಸಿಬ್ಬಂದಿಯವರು ಮತ್ತು ಎಲ್ಲ ರೈತ ಮುಖಂಡರು ಕೂಡ ಹಾಜರಿದ್ದರು. ಇವತ್ತಿಂದು ಸಭೆಯಲ್ಲಿ ತೀರ್ಮಾನ ಎಲ್ಲರೂ ನಾವು ಅಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಒಮ್ಮತದ ನಿರ್ಧಾರಕ್ಕೆ ಬಂದಿದ್ದೀವಿ. ಅಲ್ಲಿ ಇರ್ತಕ್ಕಂಥ ರೈತ ಮುಖಂಡರು ಕೂಡ ಎಲ್ಲರೂ ಕೂಡ ಒಪ್ಕೊಂಡಿದ್ದೀವಿ ಏನು ಹೇಳಿದಾರಂತ. ಸಭೆಯಲ್ಲಿ 62 ರೂಪಾಯಿದು ಏನು ಬ್ಯಾಲೆನ್ಸ್ ಇದೆ, ಡಿಸೆಂಬರ್ 15ರ ಒಳಗಡೆ ಕಂಪ್ಲೀಟ್ ಮಾಡ್ತು ಅಂತ ಹೇಳಿದ್ದಾರೆ. 175 ರೂಪಾಯಿದ್ದು ನಾಳೆಗೇನೆ 1 ಕೋಟಿ ರೂಪಾಯಿ ಡೆಪಾಸಿಟ್ ಮಾಡ್ತಾರೆ. ಉಳಿದಂಥದನ್ನ ಸಮಯಾವಕಾಶ ಕೇಳಿ ನನಗೆ ರಿಸ್ಟ್ರಿಕ್ಷನ್ ಮಾಡಬೇಡಿ, ನಾನು ಬೇಗ ಮುಗಿಸ್ತೀನಿ ಅಂತ ಹೇಳಿದ್ದಾರೆ. ಆದರೂ ಕೂಡ ಡಿಸೆಂಬರ್ 31ರೊಳಗಡೆ ಮುಗಿಸಿ ಅಂತ ನಾವು ಹೇಳಿದ್ವಿ. ಸ್ವಲ್ಪ ಸಮಯಾವಕಾಶ ತಗೊಂಡು ಯಾರಿಗೂ ಉಳಿಸೋದಿಲ್ಲ, ಎಲ್ರಿಗೂ ಕೊಡ್ತು ಅಂತ ಹೇಳಿ ಇದಕ್ಕೆ ನಾವು ಒಪ್ಕೊಂಡು ಇವತ್ತೊಂದು ಆ ಸಭೆಯನ್ನು ಮುಕ್ತಾಯಗೊಳಿಸಿದ್ವಿ. ದಯವಿಟ್ಟು ತಾವೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಜೊತೆ ಸಹಕಾರ ಕೊಡಬೇಕು. ಮತ್ತೆ ಅದನ್ನು ಕೂಡ ನಾನು ಸಭೆಯಲ್ಲಿ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀವಿ. ಯಾರ್ದು ಹಣ ಬಂದಿರಲ್ಲ, ನಾವು ನೇರವಾಗಿ ನಮಗೆ ದೂರು ಕೊಟ್ರನ್ನ, ದೂರು ಕಂಪ್ಲೇಂಟ್ ಕೊಟ್ಟರೆ ನಾವು ಕಾನೂನು ಕ್ರಮ ತಗಂತು ಅಂತ ಕೂಡ ಹೇಳಿದ್ದೀವಿ. ಸೊ ಅದನ್ನು ಕೂಡ ಸಭೆಯಲ್ಲಿ ಚರ್ಚೆ ಆಗಿದೆ. ದಯವಿಟ್ಟಾಗಿ ತಾವೆಲ್ಲರೂ ಕೂಡ ಪೊಲೀಸ್ ಇಲಾಖೆ ಜೊತೆ ಸಹಕಾರ ಕೊಡಿ. ಮತ್ತು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ, ಇವತ್ತು ಉಸ್ತುವಾರಿ ಸಚಿವರು ಸಾಹೇಬರು ಕೂಡ ತುಂಬ ಪ್ರಾಮಾಣಿಕವಾಗಿ ಸುಮಾರು ಒಂದು 8-10 ದಿವಸದಿಂದ ನಮ್ಮ ಜೊತೆ ಇನ್ಸ್ಟ್ರಕ್ಷನ್ಸ್ ಕೊಟ್ಕೊಂತ ಇದ್ರು. ಅವರು ಕೂಡ ನೇತೃತ್ವ ವಹಿಸಿ ಅದನ್ನು ಒಂದು ಸಮಸ್ಯೆನ ಪರಿಹಾರಕ್ಕೆ ಕಂಡಿದ್ವಿ. ದಯವಿಟ್ಟು ಕೂಡ ತಾವೆಲ್ಲರೂ ಕೂಡ ಸಹಕಾರ ನೀಡಬೇಕು. ಎರಡೂ ಉಳಿಬೇಕು ನಮ್ಮದು ಉದ್ದೇಶ. ರೈತರದ್ದು ಹಿತಾಸಕ್ತಿ ಮುಕ್ತ, ರೈತರು ಬೆಳಿಬೇಕು, ಫ್ಯಾಕ್ಟ್ರಿ ಕೂಡ ಉಳಿಬೇಕು ಈ ಭಾಗದಲ್ಲಿ ಎಂಬುದು ನಮ್ಮದು ಇಂದ ಒಂದು ಒಮ್ಮತಕ್ಕೆ ನಿರ್ಧಾರಕ್ಕೆ ಬಂದಿದ್ದೀವಿ ಎಲ್ಲರೂ. ದಯವಿಟ್ಟು ಅದಕ್ಕೆಲ್ಲರೂ ಕೂಡ ತಾವು ಒಪ್ಕೊಂಡು ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡ್ಬೇಕಂತ ನಾನು ಅಧ್ಯಕ್ಷರಾದಂಥ ಶ್ರೀ ಬಸವಂತಪ್ಪ ಕಾಂಬ್ಳೆ ಅವರಿಗೆ, ಸನ್ಮಾನ್ಯ ಶ್ರೀ ಸುಭಾಷ್ ಸಿರ್ಬೂರ್ ಅವರಿಗೆ, ಅಲ್ಲಿ ಬಂದಿರತಕ್ಕಂಥ ಹನುಮಂತಗೌಡ ನವಾಬ್ ಅವರಿಗೆ, ಮತ್ತು ಹನುಮಂತಗೌಡ ಪಾಟೀಲ್ ಅವರಿಗೆ, ಸುರೇಶ್ ಅವರಿಗೆ, ಇನ್ನಂತೂ ಎಲ್ಲ ಮುಖಂಡರಿದ್ದರು. ಅವರೆಲ್ಲರೂ ಕೂಡ ನಾನು ಒಂದು ಕಳಕಳಿಯ ಮನವಿ ಮಾಡ್ತೀನಿ. ಇವತ್ತು ಇಲ್ಲಿಗೇನೆ ಕೂಡ ಇದು ಇತ್ಯರ್ಥಪಡಿಸೋದಕ್ಕೆ ನಂದು ಮತ್ತೊಮ್ಮೆ ಮನವಿ ಮಾಡ್ತೀನಿ.
ದೀಪಾವಳಿ ಹಬ್ಬಕ್ಕೆ ಬಟ್ಟೆಗಳನ್ನ ಖರೀದಿಸಲು ಯೋಚನೆ ಮಾಡ್ತಾ ಇದ್ದೀರಾ? ಜೆಂಟ್ಸ್, ಲೇಡೀಸ್, ಕಿಡ್ಸ್ ಬಟ್ಟೆಗಳಿಗಾಗಿ ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ. ಹಬ್ಬದ ಪ್ರಯುಕ್ತ ನೀಡ್ತಿದೆ ಭರ್ಜರಿ ಆಫರ್. ಸೀರೆಗಳ ಮೇಲೆ 50% ವರೆಗೆ ಡಿಸ್ಕೌಂಟ್. ಕೇವಲ ಹಬ್ಬವಷ್ಟೇ ಅಲ್ಲ, ಮದುವೆ ಸೇರಿದಂತೆ ಎಲ್ಲ ಕಾರ್ಯಕ್ರಮಗಳಿಗೂ ಹೊಂದುವಂತಹ ರೆಡಿಮೇಡ್ ಬಟ್ಟೆಗಳು, ಸೂಟಿಂಗ್, ಶರ್ಟಿಂಗ್, ಡ್ರೆಸ್ ಮೆಟೀರಿಯಲ್ ಮತ್ತು ಸೀರೆಗಳು ಹೋಲ್ಸೇಲ್ ದರದಲ್ಲಿ ಖರೀದಿಸಲು ಸುವರ್ಣಾವಕಾಶ. ಮೆನ್ಸ್ ಜೀನ್ಸ್ ಪ್ಯಾಂಟ್ನಲ್ಲಿ buy one get one, buy two get one free. ಎಲ್ಲ ಬಟ್ಟೆಗಳ ಮೇಲೂ 5ರಿಂದ 10% ಡಿಸ್ಕೌಂಟ್. ಇನ್ಯಾಕೆ ತಡ? ಸಂತೋಷ್ ಫ್ಯಾಷನ್ ಪ್ಲಾಜಾಗೆ ಬನ್ನಿ, ಹಬ್ಬದ ಸಂತೋಷ ಅನುಭವಿಸಿ. ಸ್ಥಳ: ನಗರಸಭೆ ಎದುರುಗಡೆ, ಬಸ್ ಸ್ಟ್ಯಾಂಡ್ ಹತ್ತಿರ, ಮುಧೋಳ. ಮೊಬೈಲ್ ಸಂಖ್ಯೆ 9972214767, 9900399856. ನಾಡಿನ ಸಮಸ್ತ ಗ್ರಾಹಕರಿಗೆ, ಗೆಳೆಯರಿಗೆ, ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರಾಜೇಶ್ ವಾವಲ್ ಸಹೋದರರು, ಸಂತೋಷ್ ಫ್ಯಾಷನ್ ಪ್ಲಾಜಾ ಮತ್ತು ಸಿಬ್ಬಂದಿ ವರ್ಗ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.